ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಭಾರತವು ರೇಷ್ಮೆ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿಯೇ ಮುಂಚೂಣಿಯಲ್ಲಿದ್ದು, ಭಾರತದಲ್ಲಿ ಉತ್ಪಾದನೆಯಾಗುವ ರೇಷ್ಮೆಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬಹಳ ಬೇಡಿಕೆಯಿರುತ್ತದೆ. ದೇಶದಲ್ಲಿ ವಾಯುಗುಣ ಮತ್ತು ನಿಸರ್ಗಕ್ಕೆ ಅನುಗುಣವಾಗಿ 4 ವಿವಿಧ ಪ್ರಭೇದದ ರೇಷ್ಮೆಗಳಿದ್ದು, ಅವುಗಳಲ್ಲಿ ತಸ್ಸರ್, ಏರಿ, ಮುಲ್ಬಾರಿ ಮತ್ತು ಮುಗಾ ರೇಷ್ಮೆಯ ಪ್ರಮುಖವಾಗಿದ್ದು, ಇದರಲ್ಲಿ ತಸ್ಸರ್ ಮತ್ತು ಮುಗಾ ರೇಷ್ಮೆಯು ಒಂದು ನೈಜವಾದ ಹಾಗೂ ಉಷ್ಣವಲಯದಲ್ಲಿ ಬೆಳೆಯುವ ವನ್ಯ ರೇಷ್ಮೆ ಹಾಗೂ ಸಾವಯವ ರೇಷ್ಮೆಯಾಗಿದೆ. ತಸ್ಸರ್ ಮತ್ತು ಮುಗಾ ರೇಷ್ಮೆ ಉತ್ಪಾದನೆಯಲ್ಲಿ ಅಸ್ಸಾಂ, ಬಿಹಾರ್ ಮತ್ತು ಛತ್ತೀಸ್ಗಢ ರಾಜ್ಯಗಳು ದೇಶದಲ್ಲಿ ಪ್ರಮುಖವಾಗಿದೆ. ಅಭಿವೃದ್ಧಿ ಸಂಸ್ಥೆಯನ್ನು ಭಾರತದಲ್ಲಿರುವ ಕುಶಲಕರ್ಮಿಗಳು ಮತ್ತು ನೇಕಾರರ ಶ್ರೇಯೋಭಿವೃದ್ಧಿಗಾಗಿ ಮೈಸೂರಿನಲ್ಲಿ ಸ್ಥಾಪಿಸಲಾಗಿದೆ. ನೇಕಾರರು ಮತ್ತು ಕುಶಲಕರ್ಮಿಗಳು ಉತ್ಪಾದಿಸುವ ಉತ್ಪನ್ನಗಳಿಗೆ ದೇಶದ ಮುಖ್ಯ ನಗರಗಳಲ್ಲಿ ಮಾರಾಟ ಮೇಳವನ್ನು ಆಯೋಜಿಸುವ ಮೂಲಕ ನೇರವಾಗಿ ಅವರ ಉತ್ಪನ್ನಗಳು ಮತ್ತು ಗ್ರಾಹಕರಿಗೆ ತಲುಪಿಸುವ ವ್ಯವಸ್ಥೆ ಮಾಡುವುದು, ಮಧ್ಯವರ್ತಿಗಳ ಹಾವಳಿಯಿಲ್ಲದೆ ನೇಕಾರರೇ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಿ ಲಾಭವನ್ನು ಹೆಚ್ಚುಗೊಳಿಸುವಂತೆ ಮಾಡುವ ಉದ್ದೇಶವನ್ನು ಸಂಸ್ಥೆಯು ಹೊಂದಿದೆ. ಅದರಂತೆ ಮೈಸೂರಿನಲ್ಲಿ ಮದುವೆ ಸಮಾರಂಭವನ್ನು ಗಮನದಲ್ಲಿಟ್ಟುಕೊಂಡು ಸಿಲ್ಕ್ ಇಂಡಿಯಾ-2025 ಮೇಳವನ್ನು ದಿನಾಂಕ 20.02.2025ರಿಂದ 25.2.2025ರವರೆಗೆ 6 ದಿನಗಳ ಕಾಲ ಹೋಟೆಲ್ ಸದರನ್ ಸ್ಟಾರ್ ಮೈಸೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಜನಿ ಭಾರದ್ವಾಜ್. ಇವತ್ತು ಸದರ್ನ್ ಸ್ಟಾರಲ್ಲಿ ಸಿಲ್ಕ್ ಇಂಡಿಯಾ-2025 ನಡೀತಾ ಇದೆ. ಇದು ಒಂದು 3 ಡೇ ಇವೆಂಟ್ ಇರುವಂಥ ಒಂದು ಪ್ರೋಗ್ರಾಮ್. ಆಲ್ ಓವರ್ ಇಂಡಿಯಾಯಿಂದ ಸಿಲ್ಕ್ ವೀವರ್ಸ್ ಬಂದಿದ್ದಾರೆ. ವೆರಿ ಗುಡ್ ಕಲೆಕ್ಷನ್, ಸ್ಪೆಷಲಿ ಲೇಡೀಸ್ಗೆ ಸಾರಿ ಅಂದರೆ it's ever green. Personally ನನಗೆ ಎಲ್ಲ ಸ್ಟೇಟ್ಸಿಂದ ಯಾವ್ಯಾವ ಸ್ಟೈಲ್ ಸಾರೀಸ್ ಇರುತ್ತೆ, ಅದೆಲ್ಲ ಕಲೆಕ್ಟ್ ಮಾಡೋದು ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ. ಸೊ I request everybody, ಇಲ್ಲಿಗೆ ಬಂದು ಸೀರೆ ಕಲೆಕ್ಷನ್ಸ್ ನೋಡಿ. ಡೈರೆಕ್ಟ್ ವೀವರ್ಸ್ ಬಂದಿದ್ದಾರೆ. ಸೊ ನಿಮಗೆ ಒಳ್ಳೆ ರೇಟಲ್ಲೂ ಸಿಗುತ್ತೆ, ಒಳ್ಳೆ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಆಲ್ಸೋ ಬ್ರೈಡಲ್, ಈಗ ನೀವು ನಿಮ್ಮ ಟ್ರೂಸೋಗಾಗಲಿ, ಈಗ ಅದೆಲ್ಲ ಶಾಪಿಂಗ್ ಮಾಡಬೇಕು ಅಂದ್ರೂ ಒಳ್ಳೆ ಪ್ಲೇಸು. ಸೊ ದಯವಿಟ್ಟು ಎಲ್ಲರೂ ಬಂದು ಕಲೆಕ್ಷನ್ಸ್ ನೋಡಿ. 3 ಡೇಸ್ ಇರುತ್ತೆ, So sorry, 6 days ಇರುತ್ತೆ.
6 days.
ಸೊ ಎಲ್ಲರೂ ಬಂದು ನೋಡಿ. Thank you. ನನಗೆ ಅಲ್ಲಿ ಒಂದು ಕೋಲ್ಕತ್ತಾ ಸ್ಟೈಲ್ ನೋಡಿದೆ, ಅದು ತುಂಬ ಚೆನ್ನಾಗಿದೆ. ಬನಾರಸಿ ಅಂತೂ ತುಂಬಾ ಚೆನ್ನಾಗಿದೆ. ಸ್ಪೆಷಲಿ ಅದೆಲ್ಲ ಬ್ರೈಡಲ್ ವೇರ್ಗೆ, ಮದುವೆ ಟೈಮಲ್ಲಿ ಹಾಕೊಳ್ಳೋಕೆ ತುಂಬಾ ಚೆನ್ನಾಗಿದೆ. ಸೊ ಯಾ, ಇನ್ನೂ ನೋಡ್ತಾ ಇದ್ದೀನಿ, ತುಂಬ ಸ್ಟಾಲ್ಸ್ ಇದೆ. ಮೋರ್ ದೆನ್ 17 ಸ್ಟಾಲ್ಸ್ ಇದೆ. ಇಲ್ಲ, ಸಾರಿ, ಏನು, More than 17 ಸ್ಟೇಟ್ಸಿಂದ ಬಂದಿದ್ದಾರೆ.
17 states.
ಸೊ ಕಾಯ್ತಾ ಇದ್ದೀನಿ ಎಲ್ಲ ಹೋಗಿ ನೋಡೋದಕ್ಕೆ. ನೀವು ಎಲ್ಲ ಬಂದು ಸೀರೆಸ್ ನೋಡಿ. Thank you.
ನಮಸ್ತೆ ಎಲ್ಲರಿಗೂ. ಹಾಂ, ಹಲೋ, ಎಲ್ಲರಿಗೂ ನಮಸ್ತೆ. ನಾವೊಂದು 12 ವರ್ಷದಿಂದ ನಾವು ಸಿಲ್ಕ್ ಇಂಡಿಯಾ ಅಂತ exibition ನಾವು ಇಲ್ಲಿ ಸದರನ್ ಸ್ಟಾರ್ ಮತ್ತು ನಂದರಬಾಬು ಚೌಲ್ಟ್ರಿಲಿ ನಾವು ನಡ್ಸ್ಕೊಂಡು ಬರ್ತಾನೆ ಇದ್ದೀವಿ. ಈ ವರ್ಷವೂ ಅಷ್ಟೇ, ನಾವು ಸದರನ್ ಸ್ಟಾರ್ ಹೋಟೆಲಲ್ಲಿ ಈ ಅಂದರೆ 20ನೇ ತಾರೀಕಿಂದ, ಇಂದಿನಿಂದ ಒಟ್ಟು 25ನೇ ತಾರೀಕುವರೆಗೆ ಸಿಲ್ಕ್ ಇಂಡಿಯಾ ಮೇಳವನ್ನು ನಾವು ಪ್ರಾರಂಭಿಸಿದ್ದೀವಿ. ಈ ಮೇಳವನ್ನು ಇಂದು ಉದ್ಘಾಟನೆಗೊಂಡಿದೆ. ತುಂಬ ಚೆನ್ನಾಗಿದೆ ಮೇಳ. ಒಟ್ಟು 17 ರಾಜ್ಯದಿಂದ ರೇಷ್ಮೆ ಸೀರೆ ನೇಕಾರರು ಮತ್ತು ರೇಷ್ಮೆ ಸೀರೆ ಸಹಕಾರ ಸಂಘಗಳು ಎರಡೂ ಸುಧಾ ಇಲ್ಲಿ ಪಾರ್ಟಿಸಿಪೇಟ್ ಮಾಡೈತೆ. ಈ ಸಿಲ್ಕ್ ಇಂಡಿಯಾ ಪೂರ್ತಿ ಮೈಸೂರು ಮತ್ತು ಸುತ್ತಮುತ್ತ ಒಂದು ಡಿಸ್ಟಿಕ್ಕಿಗೆ ಒಂದು ಮನೆ ಮಾತಾಗಿದೆ. ಈ ಸಲನೂ ಸುಧಾ ಒಂದು ಮದುವೆ ಸಮಾರಂಭವನ್ನು ಗಮನದಲ್ಲಿಟ್ಕೊಂಡು ನಾವು ಈ ಮೇಳವನ್ನು ಆಯೋಜಿಸಿದ್ದೀವಿ. ನಾವು ಹೇಳೋದೇನಪ್ಪ ಅಂತಂದರೆ, ಪ್ರತಿಯೊಂದು ವಸ್ತುನೂ ಸುಧಾ ಇಲ್ಲಿ ಗುಣ ಕ್ವಾಲಿಟಿ ಆಗಿದೆ ಆ್ಯಕ್ಚುಲಿ, ಮತ್ತು ಬೆಲೆನೂ ಸುಧಾ ತುಂಬ ಉತ್ತಮ ಬೆಲೆಯಲ್ಲಿ ಸುಧಾ ಕಸ್ಟಮರ್ಗೆ ಸಿಗ್ತಾ ಇದೆ ಆ್ಯಕ್ಚುಲಿ. ಅದರಿಂದ ನಾನು ಹೆಚ್ಚಿನ ಸಂಖ್ಯೆಯಲ್ಲಿ ಮದುವೆ ಸಮಾರಂಭ ಮಾಡುವಾಗ ಮತ್ತು ಬೇರೆ ಒಂದು ಶುಭ ಸಮಾರಂಭಕ್ಕೆ ಈ ಒಂದು ಸೀರೆಗಳನ್ನ ಕೊಳ್ಳುವ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ವಿ. ಸದರನ್ ಸ್ಟಾರ್ 6 ದಿವಸ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ಖರೀದಿ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಮೈಸೂರು ಸಿಲ್ಕ್ ಇದೆ, ಮತ್ತು ಕ್ರೇಪ್ ಸಿಲ್ಕ್ ಇದೆ, ಜಾರ್ಜೆಟ್ ಇದೆ, ಮತ್ತು ಶಿಫಾನ್ ಇದೆ, ಮತ್ತು ಕಲ್ಕಟ್ಟಾಸ್ ಇದೆ. ಅರೌಂಡು 130ರಿಂದ 140 ವೆರೈಟಿ ಸ್ಯಾರೀಸ್ ಇದೆ. ಅಂದರೆ ಅದ್ರ ಹೆಸರುಗಳೇ ಆ ಥರ ಇದೆ ಆ್ಯಕ್ಚುಲಿ. ಅಂದರೆ ಪ್ರತಿಯೊಂದು ರಾಜ್ಯವೂ ಅದೇ ಸಾಂಪ್ರದಾಯಿಕ ಸೀರೆಗಳನ್ನ ಒಂದು ನೇಕಾರಿಕೆಗೆ ಫೇಮಸ್ ಇದೆ. ನಮ್ಮ ನೇಕಾರರು ಎಷ್ಟು ಸಾಧ್ಯ ಆಯ್ತದೆ ಅಷ್ಟು ಸಾಧ್ಯವಾಗಿ 1,000 ಬೆಲೆಯಿಂದ ಒಟ್ಟು 1 ಲಕ್ಷದ ಬೆಲೆವರೆಗೂ ಸುಧಾ ಇಲ್ಲಿ ನಿಮ್ಮ ರಿಯಾಯಿತಿ ಇದೆ. 30% ರಿಯಾಯಿತಿ ಇದೆ. 30%, ಅಪ್ ಟು 30% ರಿಯಾಯಿತಿ ಇದೆ. ಬಟ್ ನನ್ನ ಹೆಸರು ಅಭಿನಂದ್ ಅಂತ. ದಯವಿಟ್ಟು ಉಚಿತ ಪ್ರವೇಶ ಇದೆ, ಎಲ್ಲರೂ ಬರಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ನಾನು ಮೀಡಿಯಾ ಮುಖಾಂತರ.